ಕಾವ್ಯ ತನ್ನ ತಂದೆ ತಾಯಿಯ ಜೊತೆಯಲ್ಲಿ ಬೆಂಗಳೂರಿನಲ್ಲಿ ವಾಸವಾಗಿದ್ದಳು. ಅವಳು ಫೈನಲ್ ಇಯರ್ BA ಓದುತ್ತಿದ್ದಳು. ಅವಳಿಗೆ ತನ್ನ ಪಕ್ಕದ ಮನೆಯಲ್ಲಿ ಬಾಡಿಗೆಗೆ ಇದ್ದ ಇಂಜಿನಿಯರ್ ಓದುತ್ತಿದ್ದ ಕಾರ್ತಿಕ್ ಜೊತೆ ಸ್ನೇಹ ಬೆಳೆಯುತ್ತದೆ. ಆ ಸ್ನೇಹ ಮುಂದೆ ಹೋಗ್ತಾ ಹೋಗ್ತಾ ಪ್ರೀತಿಗೆ ತಿರುಗಿತು. ಅವರಿಬ್ಬರು 2 ವರ್ಷಗಳ ಕಾಲದವರೆಗೆ ರೊಮ್ಯಾಂಟಿಕ್ ಲೈಫನ್ನು ಎಂಜಾಯ್ ಮಾಡಿದರು. ನಂತರ ಇಬ್ಬರು ತಮ್ಮ ತಮ್ಮ ಡಿಗ್ರಿಯನ್ನು ಮುಗಿಸಿ ಮುಂದೆ ಮದುವೆಯಾಗಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದರು. ಆದರೆ ಈ ಇಬ್ಬರು ತಮ್ಮ ಪ್ರೀತಿಯ ವಿಷಯವನ್ನು ತಮ್ಮ ಮನೆಯವರ ಮುಂದೆ ಗುಪ್ತವಾಗಿಯೇ ಇಟ್ಟಿದ್ದರು. ಯಾಕಂದ್ರೆ ಕಾರ್ತಿಕ್ ಹಾಗೂ ಕಾವ್ಯ ಜಾತಿಗಳು ಬೇರೆ ಬೇರೆಯಾಗಿದ್ದವು. ಒಂದು ವೇಳೆ ಹೇಗಾದರೂ ಸರಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿದರೆ ತಂದೆ ತಾಯಿಯರನ್ನು ಮನವೊಲಿಸಿ ಮದುವೆಯಾಗಬೇಕೆಂದು ಅವರಿಬ್ಬರ ನಿರ್ಧಾರವಾಗಿತ್ತು. ಆದರೆ ಮುಂದೆ ಈ ರೀತಿ ಆಗಲೇ ಇಲ್ಲ. ಕಾರ್ತಿಕ್ ಹಾಗೂ ಕಾವ್ಯ ಇಬ್ಬರು ಒಂದು ದಿನ ಔಟಿಂಗ್ಗೆ ಅಂತ ಹೋದರು. ಅಲ್ಲಿ ಒಂದು ಲಾಡ್ಜ್ ಅನ್ನು ಬುಕ್ ಮಾಡಿಕೊಂಡಿದ್ದರು. ಅವರಿಬ್ಬರು ಒಂದೇ ರೂಮಿನಲ್ಲಿ ಇದ್ದರು. ಇಬ್ಬರು ಪ್ರೀತಿಸುತ್ತಿದ್ದ ಕಾರಣ ಅವರ ನಿಯಂತ್ರಣವನ್ನು ಕಳೆದುಕೊಂಡು ಇವರಿಬ್ಬರು ಲೈಂಗಿಕ ಕ್ರಿಯೆ ನಡೆಸಿದರು. ಇದಾದ 3 ತಿಂಗಳಿಗೆ ಕಾವ್ಯ ಗರ್ಭಿಣಿಯಾಗಿರುವ ವಿಷಯ ಅವಳಿಗೆ ತಿಳಿದು ಹೋಯಿತು. ಅವಳು ಗರ್ಭಿಣಿಯಾಗಿರುವ ವಿಷಯವನ್ನು ಕಾರ್ತಿಕ್ ಬಳಿ ಹೇಳಿದಾಗ ಕಾರ್ತಿಕ್ ಕೂಡ ಶಾಕ್ ಆಗಿ ಬಿಟ್ಟ. ಆ ಸಮಯದಲ್ಲಿ ಅವನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಯಾಕಂದ್ರೆ ಅವತ್ತೇ ಅವನಿಗೆ ಅಮೆರಿಕಾದಿಂದ MS ಮಾಡಲು ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಕೂಡ ಸಿಕ್ಕಿತು. ಅವನು ಯೋಚಿಸಿದ ಈ ವಿಷಯವನ್ನು ಈಗ ನನ್ನ ತಂದೆ ತಾಯಿಯ ಬಳಿ ಹೇಳಿದರೆ ಎಲ್ಲಿ ಅವರು ನನ್ನನ್ನು ಅಮೆರಿಕಾಗೆ MS ಮಾಡಲು ಕಳಿಸುವುದಿಲ್ಲವೋ ಎಂದು ತಿಳಿದು ರಾತ್ರೋರಾತ್ರಿ ತಾನು ಬಾಡಿಗೆಗೆ ಉಳಿದುಕೊಂಡಿದ್ದ ರೂಮನ್ನು ಬಿಟ್ಟು ತನ್ನ ತಂದೆ ತಾಯಿಯ ಬಳಿಗೆ ಓಡಿ ಹೋಗಿದ್ದ. ಜೊತೆಗೆ ಅವನ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಈ ಕಡೆಯಿಂದ ಕಾವ್ಯ ಎಷ್ಟೇ ಸಲ ಫೋನ್ ಮಾಡಿದರೂ ಅವನ ಫೋನ್ ರಿಂಗ್ ಆಗೋದೇ ಇಲ್ಲ. ಅವಳು ಪದೇ ಪದೇ ಅವನ ರೂಮಿನ ಬಳಿಗೆ ಹೋಗಿ ನೋಡಿದಾಗ ಅವನ ಮನೆಯ ಓನರ್ ಅವನು ಮನೆಯನ್ನು ಖಾಲಿ ಮಾಡಿ ಹೋಗಿರುವುದಾಗಿ ತಿಳಿಸಿದರು. ಎಷ್ಟೇ ಪ್ರಯತ್ನ ಪಟ್ಟರೂ ಕಾರ್ತಿಕ್ ಫೋನ್ ಕಾಲ್ಗೆ ಸಿಗುವುದಿಲ್ಲ. ಕಾರ್ತಿಕ್ ಸ್ವಂತ ಊರಾದ ಚೆನ್ನೈ ಅಡ್ರೆಸ್ ಕೂಡ ಕಾವ್ಯಗೆ ತಿಳಿದಿರುವುದಿಲ್ಲ. ಅವನ ಜೊತೆಯಲ್ಲಿದ್ದ ಎಲ್ಲ ಸ್ನೇಹಿತರಿಗೂ ಕರೆ ಮಾಡಿ ತಿಳಿದುಕೊಳ್ಳಲು ಪ್ರಯತ್ನ ಪಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ಕಾವ್ಯ ತುಂಬಾ ನೋವನ್ನು ಅನುಭವಿಸುತ್ತಾಳೆ. ಈಗ ಅವಳಿಗೆ ಜೀವನವೇ ಬೇಡ ಎನ್ನುವಂತೆ ಅನ್ನಿಸಿತು. ಹೀಗಾಗಿ ಅವಳು ತನ್ನ ಜೀವನವನ್ನು ಇಲ್ಲಿಗೆ ಮುಗಿಸಬೇಕೆಂದು ನಿರ್ಧಾರ ಮಾಡಿ ಮಾತ್ರೆಗಳನ್ನು ತೆಗೆದುಕೊಂಡು ತನ್ನ ರೂಮಿನಲ್ಲಿ ಲಾಕ್ ಹಾಕಿಕೊಂಡು ಮಲಗಿದ್ದಳು. ಮಾರನೇ ದಿನ ಬೆಳಿಗ್ಗೆ 8 ಗಂಟೆಯಾದರೂ ಕಾವ್ಯ ಎದ್ದೇಳದೇ ಇರುವುದನ್ನು ಗಮನಿಸಿದ ತಂದೆ ತಾಯಿ ಅವಳನ್ನು ಕೂಗಿ ಎಬ್ಬಿಸಲು ಪ್ರಯತ್ನ ಮಾಡುತ್ತಾರೆ. ಆದರೆ ಅದು ಸಾಧ್ಯವಾಗದೇ ಇರುವಾಗ ರೂಮಿನ ಡೋರನ್ನು ಹೊಡೆದು ಹಾಕುತ್ತಾರೆ. ಆಗ ಗೊತ್ತಾಗಿದ್ದು ಕಾವ್ಯ ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾಳೆ ಎಂದು. ಆಗ ತಕ್ಷಣ ಅವಳ ತಂದೆ ತಾಯಿ ಗಾಬರಿಯಿಂದ ಅವಳನ್ನು ನೇರವಾಗಿ ಆಸ್ಪತ್ರೆಗೆ ಸೇರಿಸುತ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಚೆಕಪ್ ಮಾಡಿದಾಗ ಅಲ್ಲಿ ಅವಳ ತಂದೆ ತಾಯಿಯ ಮುಂದೆ ಬಹಿರಂಗವಾಗಿ ಅವಳು ಈಗ ಗರ್ಭವತಿ ಎಂದು. ಇದನ್ನು ಕೇಳಿದ ಕಾವ್ಯ ತಂದೆ ತಾಯಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತೆ ಆಯಿತು. ಅವರ ಜೀವನದಲ್ಲಿ ಒಂದು ರೀತಿಯ ಬಿರುಗಾಳಿ ಬಂದಂತೆ ಆಗಿತು. ಒಂದು ವೇಳೆ ಹೊರಗಡೆ ಯಾರಿಗಾದರೂ ಈ ವಿಷಯ ಗೊತ್ತಾದರೆ ಅವರು ಏನು ಅಂದುಕೊಳ್ಳುತ್ತಾರೋ ಏನೋ ಎಂದು ತಂದೆ ತಾಯಿಗಳಿಗೆ ಹುಚ್ಚು ಹಿಡಿದಂತೆ ಆಗಿತ್ತು.
ಈ ಸಮಯದಲ್ಲಿ ಒಂದು ರೀತಿ ಅವರಿಗೆ ದಾರಿ ತೋಚದೇ ಇದ್ದರೂ ಕೂಡ ವಿಷಯ ತಿಳಿದ ನಂತರ ಅದೇ ರಾತ್ರಿ ಅವರು ಕಾವ್ಯ ಹುಷಾರಾದ ನಂತರ ಒಂದು ಪ್ರೈವೇಟ್ ಕಾರನ್ನು ಬುಕ್ ಮಾಡಿಕೊಂಡು ಹೈದರಾಬಾದ್ಗೆ ತೆರಳುತ್ತಾರೆ. ಅಲ್ಲಿ ಒಂದು ಪ್ರಸಿದ್ಧ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಹೇಗಾದರೂ ಮಾಡಿ ಯಾರಿಗೂ ತಿಳಿಯದ ಹಾಗೆ ಅಬಾರ್ಷನ್ ಮಾಡಿಸಬೇಕೆಂದು ನಿರ್ಧಾರ ಮಾಡುತ್ತಾರೆ. ಆಸ್ಪತ್ರೆಯಲ್ಲಿ ಮಗಳನ್ನು ಚೆಕಪ್ಗೆ ಕಳಿಸಿದಾಗ ಡಾಕ್ಟರ್ ಹೇಳಿದ ಮಾತನ್ನು ಕೇಳಿ ಕಾವ್ಯ ತಂದೆ ತಾಯಿಗೆ ಬರಸಿಡಿಲು ಬಂದು ಅಪ್ಪಳಿಸಿದಂತಾಗಿತ್ತು. ಹೌದು, ಡಾಕ್ಟರ್ ಹೇಳಿದ್ದು ಇಷ್ಟೇ, ನೀವು ಈಗ ಅವಳಿಗೆ ಅಬಾರ್ಷನ್ ಮಾಡಿಸಿದರೆ ಕಾವ್ಯ ಹಾಗೂ ಅವರ ಮಗುವಿಗೆ ತುಂಬಾ ಅಪಾಯ ಇದೆ ಎಂದು ಹೇಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಅಬಾರ್ಷನ್ ಮಾಡುವುದು ಉತ್ತಮ ಸಲಹೆ ಅಲ್ಲ. ಇಂತಹ ಒಂದು ದೊಡ್ಡ ರಿಸ್ಕ್ನ ನಮ್ಮ ಆಸ್ಪತ್ರೆಯಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಅಲ್ಲಿನ ಡಾಕ್ಟರ್ಸ್ಗಳು ಹೇಳುತ್ತಾರೆ. ಕಾವ್ಯ ತಂದೆ ತಾಯಿ ಕೇವಲ ಒಂದೇ ಆಸ್ಪತ್ರೆಯಲ್ಲಿ ಹೀಗೆ ಹೇಳಿರಬಹುದು, ಆದರೆ ಇನ್ನೂ ಬೇಜಾನ್ ಆಸ್ಪತ್ರೆಗಳಿವೆ, ನಾವು ಅಲ್ಲಿ ಹೋಗಿ ವಿಚಾರಿಸೋಣ ಎಂದು ಅಲ್ಲಿಂದ ಕಾವ್ಯಾಳನ್ನು ಕರೆದುಕೊಂಡು ಹೊರಡುತ್ತಾರೆ. ಆಗ ಎಲ್ಲ ಆಸ್ಪತ್ರೆಯ ಡಾಕ್ಟರ್ಸ್ಗಳು ಒಂದೇ ರೀತಿಯ ಉತ್ತರವನ್ನು ಹೇಳುತ್ತಾರೆ, ನಿಮ್ಮ ಮಗಳಿಗೆ ಈಗ ಅಬಾರ್ಷನ್ ಮಾಡಲು ಸಾಧ್ಯವಿಲ್ಲ ಎಂದು. ಇದನ್ನು ಕೇಳಿ ಕಾವ್ಯ ತಂದೆ ತಾಯಿಗೆ ಆಘಾತವಾಗುತ್ತದೆ. ಯಾವ ಆಸ್ಪತ್ರೆಯವರು ಕೂಡ ಅಬಾರ್ಷನ್ ಮಾಡುವುದಕ್ಕೆ ಒಪ್ಪಿಕೊಳ್ಳುವುದಿಲ್ಲ ಎಂದು ಚಿಂತೆಗೀಡಾಗುತ್ತಾರೆ. ನಂತರ ಅವರಿಗೆ ಬೇರೆ ದಾರಿ ಇಲ್ಲದೆ ಕಾವ್ಯ ಆ ಮಗುವಿಗೆ ಜನ್ಮ ಕೊಡುವುದೇ ದಾರಿಯಾಗಿ ಕಾಣಿಸುತ್ತದೆ. ಅದಕ್ಕಾಗಿ ಅವರು ಹೈದರಾಬಾದಿನಲ್ಲಿ ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಕಾವ್ಯಗೆ ಇನ್ನು 6 ತಿಂಗಳು ಕಳೆದರೆ ಡೆಲಿವರಿಯ ಸಮಯ ಬರುತ್ತದೆ ಎಂದು ಅಲ್ಲಿಯವರೆಗೂ ಆ ಮನೆಯಲ್ಲಿಯೇ ಕಾವ್ಯಾಳನ್ನು ನೋಡಿಕೊಂಡು ಉಳಿದುಕೊಂಡರು. ಕಾವ್ಯ ಚಿಂತೆ ಮಾಡುತ್ತಾ, ಒಬ್ಬ ಹುಡುಗನನ್ನು ನಾನು ನಂಬಿ ಪ್ರೀತಿಸಿ ಅವನ ಜೊತೆ ಸಹವಾಸ ಮಾಡಿದ್ದಕ್ಕೆ ಇದೆಂಥ ನರಕ ಎಂದು ತನ್ನ ತಂದೆ ತಾಯಿಯ ಬಳಿ ಕ್ಷಮೆ ಕೇಳುತ್ತಾಳೆ. ಅವಳ ತಂದೆ ತಾಯಿ ಕೂಡ ಅವಳು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಆಗಿದ್ದು ಹಾಗೆ ಹೋಯಿತು, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋಣ ಅಂತ 6 ತಿಂಗಳುಗಳ ಕಾಲ ಈ ಮೂವರು ಹೈದರಾಬಾದ್ನಲ್ಲಿ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಕಾವ್ಯಗೆ 9 ತಿಂಗಳು ತುಂಬುತ್ತದೆ. ಅವಳು ಈಗ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ಆ ಮಗುವನ್ನು ತಮ್ಮ ಜೊತೆ ಇಟ್ಟುಕೊಳ್ಳಲಾಗುವುದಿಲ್ಲ ಎಂದು ಕಾವ್ಯ ತಂದೆ ತಾಯಿ ಹೇಳುತ್ತಾರೆ. ಯಾಕಂದ್ರೆ ಕಾವ್ಯಗೆ ಇನ್ನೂ ಮದುವೆ ಆಗಿರಲಿಲ್ಲ. ಅದಕ್ಕೆ ಕಾವ್ಯ ತಂದೆ ತಾಯಿ ಸಮಾಜಕ್ಕೆ ಹೆದರಿ ಕಾವ್ಯಾಳ ಮನವೊಲಿಸಿ ಆ ಪುಟ್ಟ ಕಂದನನ್ನು ಹೈದರಾಬಾದಿನ ಒಂದು ಆಶ್ರಮದಲ್ಲಿ ಬಿಡಲು ಒಪ್ಪಿಸುತ್ತಾರೆ. ಕಾವ್ಯ ಇದನ್ನು ಬೇಡ ಎಂದು ವಿರೋಧಪಡಿಸಿದರೂ ಅವಳ ತಂದೆ ತಾಯಿ ಅದನ್ನು ಕೇಳದೆ ಅವಳನ್ನು ಅವರ ಮಾತಿನಲ್ಲಿ ಒಪ್ಪಿಕೊಳ್ಳುವಂತೆ ಮಾಡಿ ಕೊನೆಗೆ ಆ ಮಗುವನ್ನು ಅನಾಥಾಶ್ರಮಕ್ಕೆ ಕೊಡುವಂತೆ ಒಪ್ಪಿಸುತ್ತಾರೆ. ಹಾಗೂ ಹೀಗೂ ಎಲ್ಲರೂ ಗಟ್ಟಿ ಮನಸ್ಸು ಮಾಡಿಕೊಂಡು ಕೊನೆಗೆ ಆ ಮಗುವನ್ನು ಅನಾಥಾಶ್ರಮಕ್ಕೆ ಬಿಟ್ಟು ವಾಪಸ್ ತಮ್ಮ ಊರಾದ ವಿಜಯವಾಡಕ್ಕೆ ಹೋಗುತ್ತಾರೆ. ಅಲ್ಲಿ ತಮ್ಮ ಸಂಬಂಧಿಕರಿಗೆ ಹಾಗೂ ಅಕ್ಕಪಕ್ಕದ ಜನರಿಗೆ ಕಾವ್ಯಗೆ ಒಂದು ಸ್ಪೆಷಲ್ ಕೋರ್ಸ್ ಇತ್ತು ಹೈದರಾಬಾದಿನಲ್ಲಿ, ಹಾಗಾಗಿ ನಾವು 6 ತಿಂಗಳುಗಳ ಕಾಲ ಹೈದರಾಬಾದ್ನಲ್ಲಿ ಉಳಿದುಕೊಳ್ಳಬೇಕಾಯಿತು ಎಂದು ಸುಳ್ಳು ಹೇಳುತ್ತಾರೆ. 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಕಾವ್ಯ ಹಾಗೂ ಕಾವ್ಯರ ತಂದೆ ತಾಯಿಯರು ಹೈದರಾಬಾದಿಗೆ ಹೋಗಿ ಆ ಮಗುವನ್ನು ನೋಡಿಕೊಂಡು ಬರುತ್ತಿದ್ದರು. ಸಮಯ ಸಿಕ್ಕರೆ ಆ ಮಗುವಿನ ಜೊತೆ ಒಂದು ದಿನ ಕಾಲವನ್ನು ಕಳೆದು ಬರುತ್ತಿದ್ದರು. ಇದು ಹೀಗೆ ನಡೆಯುತ್ತಾ ಈಗ 3 ವರ್ಷಗಳು ಕಳೆದು ಹೋಗಿದ್ದವು. ಈಗ ಮತ್ತೆ ಕಾವ್ಯಾಳ ಜೀವನ ಒಂದು ಹಂತಕ್ಕೆ ಬಂದಿತು. ಮುಂದೆ ಅವಳ ತಂದೆ ತಾಯಿ ಕಾವ್ಯಾಳಿಗಾಗಿ ಒಂದು ಹುಡುಗನನ್ನು ಮದುವೆ ಮಾಡಲು ಹುಡುಕಾಟ ನಡೆಸುತ್ತಾರೆ. ಕೊನೆಗೆ ಕಾವ್ಯಾಳಿಗೆ ಹೈದರಾಬಾದ್ನಲ್ಲಿರುವ ಸುನಿಲ್ ಎನ್ನುವ ಹುಡುಗನ ಜೊತೆ ಮದುವೆ ಮಾತುಕತೆ ಮಾಡಿ ಒಂದು ವಾರದಲ್ಲಿ ಮದುವೆಯನ್ನು ಕೂಡ ಮಾಡಿ ಮುಗಿಸುತ್ತಾರೆ. ಈ ಮಧ್ಯದಲ್ಲಿ ಕಾವ್ಯ ತಂದೆ ತಾಯಿ ಅನಾಥಾಶ್ರಮಕ್ಕೆ ಹೋಗಿ ಮಗುವನ್ನು ನೋಡಿಕೊಂಡು ಬರುವುದನ್ನು ಸಹ ನಿಲ್ಲಿಸಿಬಿಟ್ಟಿದ್ದರು. ಯಾಕಂದ್ರೆ ಕಾವ್ಯಾಳ ಸಂಸಾರ ಅವಳ ಗಂಡನ ಮನೆಯಲ್ಲಿ ಸುಸೂತ್ರವಾಗಿ ಕೆಲವು ವರ್ಷ ಕಳೆದ ಮೇಲೆ ಅಳಿಯನಾದ ಸುನಿಲ್ಗೆ ಮಗುವಿನ ವಿಷಯ ಹೇಳಿದರೆ ಆಯ್ತು ಅಂತ ಅಂದುಕೊಂಡಿದ್ದರು. ಹೀಗೆ 4 ವರ್ಷ ಕಳೆದು ಹೋದವು. ಒಮ್ಮೆ ವಿಜಯವಾಡದಿಂದ ಹೈದರಾಬಾದಿಗೆ ಕಾವ್ಯ ಹಾಗೂ ಕಾವ್ಯಾಳ ತಂದೆ ತಾಯಿ ಮೂವರು ಒಟ್ಟಿಗೆ ಕಾರಿನಲ್ಲಿ ಬರುತ್ತಿದ್ದಾಗ ಒಂದು ದುರ್ಘಟನೆ ನಡೆಯುತ್ತದೆ. ಆ ದುರ್ಘಟನೆಯಲ್ಲಿ ಕಾವ್ಯ ತಂದೆ ತಾಯಿ ತೀರಿ ಹೋಗುತ್ತಾರೆ ಹಾಗೂ ಕಾವ್ಯಾಳಿಗೆ ತಲೆಗೆ ಪೆಟ್ಟು ಬಿದ್ದು ಅವಳು ತನ್ನ ಹಿಂದಿನ ಜೀವನವನ್ನು ಮರೆತು ಬಿಡುತ್ತಾಳೆ. ನಿಜ ಹೇಳ್ಬೇಕಂದ್ರೆ ಅವಳು ಜೀವಂತವಾಗಿದ್ದರೂ ಅವಳ ಹಳೆಯ ನೆನಪುಗಳು ಒಂದಿಷ್ಟು ಕೂಡ ನೆನಪಿರುವುದಿಲ್ಲ. ಕಾವ್ಯಾಳ ಗಂಡ ಸುನಿಲ್ ಕಾವ್ಯಾಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಅವಳ ಬಗ್ಗೆ ತುಂಬಾ ಕೇರ್ ತೆಗೆದುಕೊಂಡು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಕಾವ್ಯ ಮನೆಯಲ್ಲಿ ಎಲ್ಲಾ ಕೆಲಸವನ್ನು ಚಾಚು ತಪ್ಪದೆ ಮಾಡುತ್ತಿದ್ದಳು. ಆದರೆ ತಾನು ಯಾರು ಎಂಬುದನ್ನು ಮತ್ತು ಹಿಂದೆ ಅವಳ ಜೀವನದಲ್ಲಿ ನಡೆದ ಘಟನೆ ಯಾವುದೂ ನೆನಪಿರಲಿಲ್ಲ. ದುರಾದೃಷ್ಟವಶಾತ್ ಈ ನಡುವೆ ಯಾರೋ ಮಾಡಿದ ತಪ್ಪಿಗಾಗಿ ದುಡ್ಡಿಲ್ಲದ ಕಾರಣ ಆ ಅನಾಥಾಶ್ರಮ ಮುಚ್ಚಿ ಹೋಗುತ್ತದೆ ಹಾಗೂ ಅನಾಥಾಶ್ರಮದಲ್ಲಿ ಇದ್ದ ಮಕ್ಕಳೆಲ್ಲ ಬೀದಿ ಪಾಲಾಗುತ್ತಾರೆ. ಕೆಲವು ಮಕ್ಕಳು ರೋಡು ರೋಡುಗಳಲ್ಲಿ ನಿಂತು ಭಿಕ್ಷೆ ಬೇಡಲು ಶುರು ಮಾಡುತ್ತಾರೆ. ಹೀಗೆ ಒಂದು ದಿನ ಕಾವ್ಯಾಳ ಮಗ ವಿಷ್ಣು ಮೇನ್ ರೋಡ್ ಸಿಗ್ನಲ್ ಅಲ್ಲಿ ಭಿಕ್ಷೆ ಬೇಡುತ್ತಿರುವಾಗ ಅವನು ತನ್ನ ತಾಯಿಯನ್ನು ನೋಡಿದ್ದಾನೆ. ನೋಡಿದ ತಕ್ಷಣ ಅವಳ ಬಳಿ ಹೋಗಿ ಅಮ್ಮ ಅಮ್ಮ ಎಂದು ಕೂಗಿದ್ದಾನೆ. ಆದರೆ ಕಾವ್ಯ ಹಳೆಯದೆಲ್ಲವನ್ನು ಮರೆತಿದ್ದ ಕಾರಣ ಯಾವುದೋ ಭಿಕ್ಷುಕ ಹುಡುಗ ಇರಬೇಕು ಎಂದು ಕಾರ್ ಗ್ಲಾಸನ್ನು ಕ್ಲೋಸ್ ಮಾಡಿಕೊಂಡು ಗ್ರೀನ್ ಸಿಗ್ನಲ್ ಬಿದ್ದ ತಕ್ಷಣ ಮುಂದೆ ಹೋಗುತ್ತಾಳೆ. ವಿಷ್ಣು ಅವನ ತಾಯಿಯನ್ನು ನೋಡಿದ ನೆನಪು ಚೆನ್ನಾಗಿ ಇತ್ತು. ಹೀಗಾಗಿ ಅವಳೇ ನನ್ನ ತಾಯಿ ಎಂದು ವಿಷ್ಣುಗೆ ಖಾತ್ರಿಯಾಗಿತ್ತು. ಮುಂದೆ ಒಂದು ದಿನ ಅದೇ ರಸ್ತೆಯಲ್ಲಿ ಅದೇ ಸಿಗ್ನಲ್ ಅಲ್ಲಿ ಕಾವ್ಯ ಕಾರು ಮತ್ತೆ ಬಂದಿತು. ಹಾಗೂ ಹೀಗೂ ಮಾಡಿ ಆ ಕಾರನ್ನ ಆ ಹುಡುಗ ಹಿಂಬಾಲಿಸಿ ಸ್ವಲ್ಪ ದೂರ ಹೋದಾಗ ಆ ಕಾರು ಹೋಗಿ ಒಂದು ದೊಡ್ಡ ಆಫೀಸ್ ಎದುರುಗಡೆ ನಿಂತಿತ್ತು. ಆಗ ತಕ್ಷಣವೇ ವಿಷ್ಣು ಕಾವ್ಯಾಳ ಹಿಂಬಾಲಿಸುತ್ತಾನೆ. ಹೌದು, ಅದು ಬೇರೆ ಯಾರದೋ ಆಫೀಸ್ ಕೂಡ ಆಗಿರಲಿಲ್ಲ, ಅದುವೇ ಸುನಿಲ್ ಆಫೀಸ್ ಆಗಿತ್ತು. ಅದನ್ನೆಲ್ಲ ನೋಡಿ ಆ ಚಿಕ್ಕ ಹುಡುಗ ಏನಾದರೂ ಮಾಡಿ ಅಮ್ಮನ ಹತ್ತಿರ ಹೋಗಬೇಕೆಂದುಕೊಳ್ಳುತ್ತಾನೆ. ಆದರೆ ಆ ಹುಡುಗನನ್ನು ಸೆಕ್ಯೂರಿಟಿ ಒಳಗಡೆ ಬಿಡುವುದಿಲ್ಲ. ನಂತರ ಮುಂದಿನ ದಿನಗಳಲ್ಲಿ ಆ ಹುಡುಗ ಸುನಿಲ್ ಆಫೀಸ್ ಎದುರುಗಡೆ ಕಾಯುತ್ತಾನೆ. ಆ ಹುಡುಗನಿಗೆ ಸುನಿಲ್ ಕಾವ್ಯಾಳ ಗಂಡ ಎಂದು ಚೆನ್ನಾಗಿ ಗೊತ್ತಾಗಿ ಹೋಗಿತ್ತು. ಒಂದು ದಿನ ಸುನಿಲ್ ಆಫೀಸ್ಗೆ ಹೋಗುವಾಗ ವಿಷ್ಣು ಅವನನ್ನು ನಾನು ನಿಮ್ಮ ಹತ್ತಿರ ಮಾತನಾಡಬೇಕು ಎಂದು ಕೇಳುತ್ತಾನೆ. ಆಗ ಸುನಿಲ್ಗೆ ಆ ಹುಡುಗನ ಮಾತನ್ನು ಕೇಳಿ ವಿಚಿತ್ರ ಎನಿಸುತ್ತದೆ. ಇಷ್ಟು ಚಿಕ್ಕ ಹುಡುಗ ನನ್ನ ಹತ್ತಿರ ಏನು ಮಾತನಾಡಬೇಕೆಂದು ಬಯಸುತ್ತಾನೆ? ಅಷ್ಟಕ್ಕೂ ಈ ಹುಡುಗ ಯಾರು? ಒಂದು ವೇಳೆ ಇವನಿಗೆ ದುಡ್ಡಿನ ಅವಶ್ಯಕತೆ ಇರಬೇಕು ಎಂದು ತಿಳಿದು ಸುನಿಲ್ ಆ ಹುಡುಗನಿಗೆ ನಿನಗೆ ದುಡ್ಡು ಬೇಕಾ ಎಂದು ಕೇಳುತ್ತಾನೆ. ಅದಕ್ಕೆ ವಿಷ್ಣು, ಇಲ್ಲ ಸರ್, ನಾನು ನನ್ನ ತಾಯಿಯ ಬಗ್ಗೆ ಒಂದು ವಿಚಾರ ಹೇಳಬೇಕು ಎಂದು ಹೇಳಿದಾಗ ಸುನಿಲ್ಗೆ ವಿಚಿತ್ರ ಎನಿಸುತ್ತದೆ. ನಂತರ ಸುನಿಲ್ ಆ ಹುಡುಗನನ್ನು ಪಕ್ಕದಲ್ಲಿದ್ದ ಒಂದು ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವನಿಗೆ ಹೊಟ್ಟೆ ತುಂಬ ತಿನ್ನಿಸಿ ಅವನ ಕಥೆಯನ್ನು ಕೇಳಿದಾಗ ಸುನಿಲ್ ಬೆಚ್ಚಿಬಿದ್ದ.
ಕಾವ್ಯ ಈ ಹುಡುಗನ ತಾಯಿ ಎಂದು ಗೊತ್ತಾಗಿ ಅವನಿಗೆ ಆಶ್ಚರ್ಯವಾಯಿತು. ಈ ಹುಡುಗನ ಮಾತು ನಿಜನೋ ಅಥವಾ ಸುಳ್ಳೋ ಎಂದು ತಿಳಿದುಕೊಳ್ಳಲು ಅವನು ತಕ್ಷಣವೇ ಮುಚ್ಚಿ ಹೋಗಿದ್ದ ಆಶ್ರಮದ ಬಳಿಗೆ ಹೋಗುತ್ತಾನೆ. ಆಗ ಅಲ್ಲಿ ಅವನಿಗೆ ಆ ಆಶ್ರಮವನ್ನು ನಡೆಸುತ್ತಿದ್ದ ಅರಸುರಾವ್ ಅವರ ಫೋನ್ ನಂಬರ್ ಸಿಗುತ್ತದೆ. ನಂತರ ಅವರಿಗೆ ಫೋನ್ ಮಾಡಿ ಅವರ ವಿಳಾಸವನ್ನು ಕೇಳಿಕೊಂಡು ಸೀದಾ ಅವರ ಮನೆಗೆ ಹೋಗುತ್ತಾನೆ. ಆಗ ಅರಸುರಾವ್ ಹೇಳಿದ ಕಾವ್ಯಾಳ ಹಿಂದಿನ ಕಥೆಯನ್ನು ಕೇಳಿ ಹಾಗೂ ವಿಷ್ಣುವಿನ ಬಗ್ಗೆ ವಿಚಾರ ತಿಳಿದಾಗ ನಿಜಕ್ಕೂ ಸುನಿಲ್ ಕುಸಿದು ಹೋಗಿದ್ದ. ಇಷ್ಟೆಲ್ಲ ಕತೆ ಕೇಳಿ ಅವನ ಹೆಂಡತಿಯ ಹಿಂದಿನ ಜೀವನದ ಬಗ್ಗೆ ತುಂಬಾನೇ ಬೇಜಾರು ಎನಿಸಿತು. ಯಾಕಂದ್ರೆ ಆ ಅನಾಥಾಶ್ರಮವನ್ನು ನಡೆಸುತ್ತಿದ್ದ ಅರಸುರಾವ್ ಎನ್ನುವ ವ್ಯಕ್ತಿಗೆ ಕಾವ್ಯಾಳ ಎಲ್ಲ ವಿಚಾರ ಗೊತ್ತಿತ್ತು. ಕಾವ್ಯಾಳ ತಂದೆ ತಾಯಿ ವಿಷ್ಣುನ ಆಶ್ರಮಕ್ಕೆ ಬಿಡುವಾಗ ಈ ಎಲ್ಲ ಕಥೆಯನ್ನು ಅರಸುರಾವ್ ಅವರಿಗೆ ಹೇಳಿದ್ದರು. ಮದುವೆಯಾದ ಮೇಲೆ ಕಾವ್ಯಾಳಿಗೆ ಆಕ್ಸಿಡೆಂಟ್ ಆಗಿ ಎಲ್ಲವನ್ನೂ ಮರೆತಿದ್ದಳು. ಸುನಿಲ್ ಹಾಗೂ ಕಾವ್ಯಾಳಿಗೆ ಇಲ್ಲಿಯವರೆಗೆ ಮಕ್ಕಳಾಗಿರಲಿಲ್ಲ. ಹಾಗಾಗಿ ಕಾವ್ಯ ಮರೆತು ಹೋದ ತನ್ನ ಹಳೆಯ ಜೀವನವನ್ನು ನೆನಪಿಸಿಕೊಳ್ಳಬಹುದು ಮತ್ತು ಹೊಸ ಚೈತನ್ಯವನ್ನು ಪಡೆಯಬಹುದು ಎಂದು ಸುನಿಲ್ ತನಗೆ ಗೊತ್ತಿರುವ ಡಾಕ್ಟರ್ ಬಳಿ ಮಾತನಾಡಿ ವಿಷ್ಣುವನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡುತ್ತಾನೆ. ಆದರೆ ಕಾವ್ಯಾಗೆ ವಿಷ್ಣು ಯಾರು ಎನ್ನುವುದೇ ತಿಳಿದಿರಲಿಲ್ಲ. ಸುನಿಲ್ ಆ ಹುಡುಗನನ್ನು ಮನೆಗೆ ಕರೆದುಕೊಂಡು ಬಂದು ಕಾವ್ಯ ಬಳಿ ಇವನು ನನ್ನ ಅಕ್ಕನ ಮಗ ಎಂದು ಹೇಳುತ್ತಾನೆ ಹಾಗೂ ಇನ್ನು ಮುಂದೆ ಇವನು ನಮ್ಮ ಜೊತೆ ಇರುತ್ತಾನೆ ಎಂದು ಕೂಡ ಹೇಳುತ್ತಾನೆ. ಒಂದು ಒಳ್ಳೆಯ ಕೆಲಸ ಮಾಡುವುದಕ್ಕೆ ಒಂದು ಸುಳ್ಳು ಹೇಳಿದರೂ ಪರವಾಗಿಲ್ಲ ಎಂದು ಯೋಚಿಸಿ ಸುನಿಲ್ ವಿಷ್ಣುವನ್ನು ತನ್ನ ಅಕ್ಕನ ಮಗ ಎಂದು ತಬ್ಬಲಿಯಾಗಿದ್ದ ಆ ಮಗುವನ್ನು ತಾಯಿ ಬಳಿ ಸೇರಲು ಕಾವ್ಯ ಬಳಿ ಸುಳ್ಳು ಹೇಳುತ್ತಾನೆ. ಒಂದು ಸುಳ್ಳು ಯಾರಾದರೂ ಒಂದು ಜೀವನವನ್ನು ಸರಿ ಮಾಡುತ್ತದೆ ಎನ್ನುವುದಾದರೆ 100 ಸುಳ್ಳು ಹೇಳಿದರೂ ತಪ್ಪೇನಿಲ್ಲ ಎನ್ನುವುದು ಕೂಡ ಯಾರೋ ದೊಡ್ಡವರು ಹೇಳಿದ್ದಾರೆ. ಅದೇ ರೀತಿ ಸುನಿಲ್ ಹಾಗೂ ಕಾವ್ಯ ಜೀವನದಲ್ಲಿ ನಡೆದು ಹೋಗಿತ್ತು. ಈ ಮನೆಯಲ್ಲಿ ಕಾವ್ಯ ವಿಷ್ಣು ಜೊತೆ ಒಂದು ಒಳ್ಳೆಯ ಸಮಯವನ್ನು ಕಳೆಯಲು ಪ್ರಾರಂಭಿಸಿದಳು. ಆ ಹುಡುಗನನ್ನು ತನ್ನ ಸ್ವಂತ ಮಗನಂತೆ ನೋಡಿಕೊಳ್ಳುತ್ತಿದ್ದಳು. ಆದರೆ ದುಃಖಕರ ಸಂಗತಿ ಏನೆಂದರೆ ಅವಳಿಗೆ ಗೊತ್ತಿರುವುದಿಲ್ಲ ಈ ಹುಡುಗನೇ ನನ್ನ ಮಗ ಎಂದು. ಆದರೆ ಕಾವ್ಯಗೆ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಸೆಪ್ಟೆಂಬರ್ 2021ರಲ್ಲಿ ತಿರುಪತಿಗೆ ಹೋಗಿದ್ದಾಗ ಅವಳು ಮರೆತು ಹೋಗಿದ ಹಿಂದಿನ ಜೀವನವೆಲ್ಲ ಇದ್ದಕ್ಕಿದ್ದ ಹಾಗೆ ನೆನಪಿಗೆ ಬರುತ್ತದೆ. ಆಗ ಅವಳು ತುಂಬ ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಹಿಂದಿನ ಎಲ್ಲ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾಳೆ. ಅವಳು ತಾನು ತನ್ನ ಮಗನನ್ನು ಕಳೆದುಕೊಂಡಿದ್ದೇನೆ ಎಂದು ಅಂದುಕೊಂಡಿದ್ದಳು. ಆದರೆ ವಿಷ್ಣು ನನ್ನ ಮಗ ಎಂದು ಗೊತ್ತಾದಾಗ ಅವಳಿಗೆ ಸ್ವರ್ಗವೇ ಸಿಕ್ಕಿದಂತಾಗಿತ್ತು. ಆದರೆ ಇದು ಸುನಿಲ್ಗೆ ಹೇಗೆ ತಿಳಿಯಿತು ಎನ್ನುವುದೇ ಅವಳಿಗೆ ತಿಳಿದಿರಲಿಲ್ಲ. ಆಗ ಸುನಿಲ್ ಅವಳ ಬಳಿ ಎಲ್ಲ ವಿಷಯವನ್ನು ವಿವರವಾಗಿ ಅವಳಿಗೆ ಹೇಳಿ ಇವನು ಇನ್ನು ಮುಂದೆ ನನ್ನ ಮಗನಂತೆ ಬೆಳೆಯುತ್ತಾನೆ ಎಂದು ಧೈರ್ಯ ತುಂಬುತ್ತಾನೆ. ಈಗ ವಿಷ್ಣು, ಕಾವ್ಯ ಮತ್ತು ಸುನಿಲ್ ತುಂಬಾ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ. ನಿಜವಾಗಿಯೂ ಸುನಿಲ್ ದೇವರಂತೆ ಮನುಷ್ಯನಾಗಿದ್ದ. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.